ಈ ಥರ ನೋಡಿದ್ರಾ ಅಮ್ಮ? ಇದರಿಂದ ಏನು ಅನುಕೂಲ ಆಗುತ್ತೆ ಅನ್ಸುತ್ತೆ ನಿಮಗೆ? ಇವತ್ತು ನೋಡಿದ್ರಿ? ಹಾಂ, ಹೌದಾ? ಇದರಿಂದ ನಿಮಗೆ ನೋಡಿದ್ರೆ ಗೊತ್ತಾಯ್ತಲ್ಲ, ಇದು ಮೊದಲೇನೋ ತೊಗೊಂಡಿದ್ರಾ? ಓಕೆ, ನೀವು?
ಇಲ್ಲ ಸರ್.
ಹ್ಞೂ, ಸರಿ. ಇದನ್ನು ಸರಿಯಾಗಿ ಬಳಸುವ ಬಗ್ಗೆ ಹೇಳ್ಕೊಟ್ಟಿದ್ದಾರಲ್ವಾ? ನಿಮ್ದು ಯಾವ ಊರು?
ನಮ್ದು ನಿಂಗಾಯನಪಾಳ್ಯ.
ನಿಮ್ಮದು?
ಇದು
ಮೇಡಮ್ ನಮಸ್ತೆ. ಸಾರಿ, ಈ ಒಂದು ಶಿಬಿರದ ಬಗ್ಗೆ ಏನಂತ ಹೇಳ್ತೀರಾ?
ಈ ಶಿಬಿರ ಭಾಳ ಸಾರ್ಥಕತೆಯ ಶಿಬಿರ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಬಡ ಮಕ್ಕಳಿಗೆ, ಇಂಥ ಅಂಗವಿಕಲತೆಯ ಮಕ್ಕಳಿಗೆ ತುಂಬ ತುಂಬಾ ಬೇಕಾದಂಥ ಒಂದು ವ್ಯವಸ್ಥೆ ಇದು. ಈ ವ್ಯವಸ್ಥೆನ ನಿಜವಾಗ್ಲೂ ನಮ್ಮ ತುಮಕೂರಿನಲ್ಲಿ ಮೊಬಿಲಿಟಿ ಇಂಡಿಯಾದವ್ರು ಮಾಡ್ತಾ ಇರೋದು ತುಂಬ ಸಂತೋಷ ಆಗಿದೆ. ಈ ಥರದ ವ್ಯವಸ್ಥೆನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಸಿ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನಂತ ಕೇಳ್ಕೊಳ್ತೀನಿ. ಕೆಲವು ಮಕ್ಕಳುಗಳಂತೂ ಅವ್ರಿಗೆ ಹೇಳ ಔಷಧಿ ಮಾತ್ರೆ ತಗೊಳ್ಳೋದಕ್ಕೂ ಇಲ್ಲದಂಥ ಪರಿಸ್ಥಿತಿ ಇದೆ ಆ ತಂದೆ ತಾಯಿಗೆ. ಅಂಥ ಒಂದು ವ್ಯವಸ್ಥೆಗೆ ನೀವು ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಿರೋದು ನಿಜವಾಗ್ಲೂ ತುಂಬ ಹೃದಯದ ಸ್ವಾಗತವನ್ನು ನಾವು ಅವ್ರಿಗೆ ಬಯಸ್ತಾ ಇದ್ದೀವಿ. ಮೊಬಿಲಿಟಿ ಇಂಡಿಯಾದವ್ರಿಗೆ ಅವ್ರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಅವರಲ್ಲಿ ಕೇಳ್ತೀನಿ.
ಸಲಕರಣೆಗಳನ್ನ ನೋಡ್ತಾ ಇದ್ದೀವಿ. ಸಹಾಯಕ ಸಾಧನ ಸಲಕರಣೆಗಳು ವಿಕಲಚೇತನ ಮಕ್ಕಳ ಬದುಕಿನಲ್ಲಿ ಬಹಳ ಅಗತ್ಯ ಇರ್ತದೆ. ಬೆಳೆಯುವ ಹಂತದಲ್ಲಿ ಅವರಿಗೆ ಬೇರೆ ಬೇರೆ ರೀತಿಯ ಸಹಾಯಕ ಸಾಧನ ಸಲಕರಣೆಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ಪೋಷಕರಿಗೆ ನಾವು ತರಬೇತಿಯನ್ನು ಕೊಟ್ಟರೆ ಅದರ ಪ್ರಯೋಜನ ಪಡ್ಕೊಂಡು ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸುವಲ್ಲಿ ಪೋಷಕರ ಪಾತ್ರ ಮುಖ್ಯ ಆಗಿರುತ್ತೆ. ಈಗ ಬೇರೆ ಬೇರೆ ಡಿವೈಸಸನ್ನು ನಾವು ನೋಡೋಣ. ಇಲ್ಲಿ ಒಬ್ಬರು ಪೋಷಕರು, ಅಮ್ಮ ನೀವು ಮಾನಸಧಾರ ಶಾಲೆಯಲ್ಲಿ ಇವತ್ತು ಕ್ಯಾಂಪ್ ನಡೀತಾ ಇದೆಯಲ್ಲ, ನಿಮ್ಮ ಮಗುವಿಗೆ ಕೊಟ್ಟಿರ್ತಕ್ಕಂಥ ಈ ಥರದ ಗಾಲಿ ಕುರ್ಚಿ ಮೊದಲು ಗೊತ್ತಿತ್ತಾ ಅಥವಾ ಇದ್ರ ಬಗ್ಗೆ ಏನು ಅಭಿಪ್ರಾಯ?
ಸರ್, ಬಟ್ ನಮ್ಮ ಹತ್ರ ಇರಲಿಲ್ಲ. ಬಟ್ ಇವರು ಮೊಬಿಲಿಟಿ ಇಂಡಿಯಾದವರು ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ಇದರಿಂದ ನನಗೆ ಅವಳು ಇಂಡಿಪೆಂಡೆಂಟ್ ಆಗಿ ಕುತ್ಕೋಬೋದು, ಕುತ್ಕೊಂಡು ನನ್ನ ಪಾಡಿಗೆ ನನ್ನ ಕೆಲಸ ನಾನು ಮಾಡ್ಕೋಬೋದು. ಈಗ ಆಮೇಲೆ ಅವಳಿಗೆ ಈ ಥರ ಕೂರ್ಸ್, ನಾನು ರೆಗ್ಯುಲರ್ ಚೇರಲ್ಲಿ ಕೂರಿಸ್ಬಿಟ್ಟು ಮುಂದೆಗಡೆ ದುಪ್ಪಟ್ಟಲ್ಲಿ ಟೈ ಮಾಡಿಬಿಟ್ಟು ಪಿಲ್ಲೋ ಇಟ್ಟು ಕೂರಿಸ್ತಿದ್ದೆ ರೆಗ್ಯುಲರ್ ಚೇರಲ್ಲಿ. ಬಟ್ ಈಗ ಈ ಚೇರ್ ಕೊಟ್ಟಿರೋದ್ರಿಂದ ಒಳ್ಳೆ ಅನುಕೂಲ ಆಗಿದೆ. Thanks for Mobility India.
Thank you. ನೀವು ಏನು ಹೇಳ್ತೀರಮ್ಮ?
ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ನಿಮ್ಮ ಮಗು ಎಷ್ಟು ದಿವಸದಿಂದ ಮೊಬಿಲಿಟಿ ಇಂಡಿಯಾ ಥೆರಪಿ ತಗೊಳ್ತಾ ಇದೆಯಾ? ಹೇಗೆ ಅದ್ರ ಬಗ್ಗೆ ಹೇಳಿ ಸ್ವಲ್ಪ.
ತಗೊಂತಾ ಇದ್ದೀವಿ.
ಹೇಳಿ.
ಒಂದು ತಿಂಗಳಿಂದ ತಗೊಂತಾ ಇದ್ವಿ. ಈ ಥರ ಪ್ರೋಗ್ರಾಮ್ ಮಾಡಿ ಈ ಥರ ಚೇರ್ ಕೊಡ್ತಾರೆ ಅಂತ ಹೇಳಿ.
ಒಳ್ಳೆ
ಈ ಚೇರಿಂದ ಏನು ಉಪಯೋಗ ಅಂತ ಆಗುತ್ತೆ ನಿಮಗೆ?
ನಮ್ಮ ಮಗು ಕುತ್ಕೊಳ್ಳುತ್ತಲ್ವ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೋಬಹುದು.
ಮೊದಲು ಇರ್ಲಿಲ್ವಾ?
ಮೊದಲೆಲ್ಲ ಎತ್ಕೊಂಡೆ ಮಾಡ್ಕೋಬೇಕಾಗಿತ್ತಲ್ವ. ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. Thanks.
ನೀವೇನು ಹೇಳ್ತೀರಾ?
ಶಾಲೆಯಲ್ಲಿ ತುಂಬ ಮಕ್ಕಳಿಗೂ ಇದು ಅವಶ್ಯಕತೆ ಇತ್ತು. ಅದೇ ಅವ್ರ ಪೇರೆಂಟ್ಸ್ ಹೇಳ್ದಂಗೆ ನಿಲ್ಲಿಸ್ಬಿಟ್ಟು ದುಪ್ಪಟದಲ್ಲಿ ಕಟ್ಟಿ ನಿಲ್ಲಿಸ್ತಾ ಇದ್ವಿ. ಒಂದೊಂದು ಅವರು ಒಂದು ಅವರು ಅಂತ ಹೇಳಿ ನಿಲ್ಲಿಸ್ತಾ ಇದ್ವಿ. ಈ ಸೈಕಲ್ಗಳು ಮತ್ತು ವೀಲ್ ಚೇರ್ಗಳೆಲ್ಲ
ಅದೇ ಇಲ್ಲಿ ಬರ್ರಿ ಸಾ.
ಮಕ್ಳಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹಂಗೆ ಬನ್ನಿ, ಹಂಗೆ ಬನ್ನಿ.
ಹಾಗಾಗಿ ಮೊಬಿಲಿಟಿ ಇಂಡಿಯಾದವ್ರಿಗೆ ತುಂಬ ನಮ್ಮ ಕಡೆಯಿಂದ ತುಂಬ ಕೃತಜ್ಞತೆಗಳು ಸಲ್ಲಿಸ್ತೀವಿ.
ಈಗ ಮಕ್ಕಳನ್ನ ಮಾತಾಡ್ಸೋಣ. ಪುಟ್ಟಿ, ನಿನ್ನ ಹೆಸರೇನು? ಹಲೋ ಹಲೋ, ನಿನ್ನ ಹೆಸರೇನು? ತಮ್ಮ ಮಗುವಿನಿಗೆ ಕೊಟ್ಟಿದ್ದ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಅಮ್ಮ.
ಸರ್, ಈಗ ಕೊಟ್ಟಿರೋದು ತುಂಬ ಒಳ್ಳೇದೇ ಆಯಿತು ನಮಗೆ. ನಾವು ತುಂಬ ಬಡವರು, ದೂರದಿಂದ ಬೇರೆ ಬರ್ತಾ ಇದ್ವಿ. ನಮಗೆ ಅಲ್ಲೆಲ್ಲ ಕರ್ಕೊಂಬರೋದಕ್ಕೆ ಸ್ವಲ್ಪ ಹಿಂಸೆ ಅನ್ಸೋದು. ಬೇರೆ ಕಡೆ ಎಲ್ಲ ವಿಚಾರ ಮಾಡಿದ್ವಿ, ನಮಗೆ ಎಲ್ಲೂ ಈ ಥರ ಸಿಗಲಿಲ್ಲ. ಇದು ಮಾಡಿರೋದು ನಮಗೆ ತುಂಬ ಒಳ್ಳೆ ಇದು ಆಯಿತು ಸರ್. ನಮ್ಗೆ ಅನುಕೂಲ ಆಗಿದೆ ಇದು ನಮಗೆ.
ನಾವೇ
ನಮಗಿನ್ನ ತುಂಬ ದುಡ್ಡು ಖರ್ಚಾಗೋದು. ನಾವು ಕೂಲಿ ಮಾಡ್ಕೊಂಡು ತಿನ್ನೋರು. ಈ ಮಕ್ಳುಗಳ್ನ ನೋಡ್ಕೊಂಡು ನಾವು ಒಬ್ಬೊಬ್ರು ಇರಬೇಕು ಮನೇಲಿ. ಹಂಗಾಗಿ ಇದೆಲ್ಲ ತಗೊಳಕ್ ಆಗ್ತಾ ಇರಲಿಲ್ಲ. ಇವ್ರು ಕೊಟ್ಟಿದ್ದು ನಮಗೆ ತುಂಬ ಒಳ್ಳೇದಾಗೈತೆ ಸರ್. ಇನ್ನೂ ಈ ಥರ ಮಕ್ಳಿಗೆ ಇನ್ನೂ ಅನುಕೂಲ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಈಗ ಮೊಬಿಲಿಟಿ ಇಂಡಿಯಾ ಸಂಸ್ಥೆಯ ಕಾರ್ಯಕಾರಿ ನಿರ್ದೇಶಕರು ಇದ್ದಾರೆ ಇಲ್ಲಿ. ಅವರು ಈ ಕಾರ್ಯಕ್ರಮವನ್ನು ತುಮಕೂರು ಜಿಲ್ಲೆಯಲ್ಲಿ 4 ತಾಲೂಕುಗಳಲ್ಲಿ ನಡೆಸ್ತಾ ಇದ್ದಾರೆ. ಪ್ರಸ್ತುತ ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ಶಿರಾ ಮತ್ತು ತುಮಕೂರು ನಗರ ಮತ್ತು ಗ್ರಾಮಾಂತರ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದ್ರ ಬಗ್ಗೆ ಅವರ ಅನಿಸಿಕೆಯನ್ನು ನಾವು ಕೇಳೋಣ. ಮೇಡಮ್, ತಾವು ಇದ್ರ ಬಗ್ಗೆ ಮಾತಾಡಬೇಕು.
ಇವಾಗ ನೋಡಿದರೆ ಇಲ್ಲಿ ನಾವು ಕೊಟ್ಟಿರೋದು ಬೇರೆ ಸುಮಾರು ಕಡಿಮೆ ಮಕ್ಕಳಿಗೆ ಮಾತ್ರ ಪ್ರಾವಿಷನ್ ಬಂದಿದೆ. ಈ ಥರ ಸುಮಾರು ಮಕ್ಕಳಿದ್ದಾರೆ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ತುಮಕೂರಿನಲ್ಲಿ. 10% ಮಾತ್ರ ಈ ಥರ ಅಸಿಸ್ಟಿವ್ ಡಿವೈಸಸ್ ಅವ್ರಿಗೆ ಸಿಗ್ತಾ ಇದೆ. ಆದರೆ ಸುಮಾರು ಮಕ್ಕಳಿಗೆ ಸಿಗ್ತಾ ಇಲ್ಲ. ಈ ಅಸಿಸ್ಟಿವ್ ಡಿವೈಸ್ ಕೊಟ್ಟರೆ ನಾವೆಲ್ಲ ಕೇಳಿದ್ವಲ್ಲ, ಇವಾಗ ಪೇರೆಂಟ್ಸ್ ಹೇಳಿದರು, ಎಷ್ಟು ಉಪಯೋಗ ಮಕ್ಕಳಿಗೂ ಆಗ್ತದೆ, ಪೇರೆಂಟ್ಸ್ಗೂ ಆಗ್ತದೆ. ಸೊ ಇದು ಬಂದು it helps children, parents and the society. ಈ ಥರ ಚೇರ್ಸು, ಟ್ವಿನ್ ಡಿವೈಸ್ ಕೊಟ್ಟರೆ ಮಕ್ಕಳು ಶಾಲೆಗೂ ಹೋಗೋಕ್ಕಾಗ್ತದೆ, ಚೆನ್ನಾಗಿ ಓದ್ಬೋದು. ಆಮೇಲೆ education is also very important ಮಕ್ಕಳಿಗೆ. ಸೊ ಪೇರೆಂಟ್ಸ್ ಒನ್ ರಿಕ್ವೆಸ್ಟ್ ಅಂದರೆ ಕಂಟಿನ್ಯೂ ಮಾಡಬೇಕು ಎಜುಕೇಷನ್. ಸುಮಾರು ಪೇರೆಂಟ್ಸ್ ಹೇಳಿದ್ದಾರೆ ಕೋವಿಡ್ನಲ್ಲಿ ಎಜುಕೇಷನ್ ಸ್ಟಾಪ್ ಮಾಡಿದ್ದಾರೆ ಅಂತ. ಸೊ ಇವಾಗ ಇದೆಲ್ಲ ವೀಲ್ ಚೇರ್ಸು, ಟ್ವಿನ್ ಡಿವೈಸ್ ಎಲ್ಲ ಕೊಟ್ಟಿದ ಮೇಲೆ ಪ್ಲೀಸ್ ಕಂಟಿನ್ಯೂ ರೆಗ್ಯುಲರ್ ಎಜುಕೇಷನ್ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತೆ.
ಇದ್ದಾರೆ. ಅಯ್ಯ, ಊಟ ಆಯ್ತಾ? ಹೇಳು, ನಿನ್ನ ಹೆಸರೇನು?
ಓಕೆ, ನೀವು ಮಾತಾಡಿ ಅಮ್ಮ, ಏನು ಹೇಳ್ತೀರಾ ನಿಮ್ಮ ಮಗು ಬಗ್ಗೆ?
ಸರ್, ತುಂಬ ಖುಷಿ ಆಯಿತು ಕೊಟ್ಟಿರೋದು. ನಮ್ಮ ಕೈಯಿಂದ ತೊಗೊಳಕ್ ಆಗ್ತಾ ಇದ್ದಿಲ್ಲ ವೀಲ್ ಚೇರು. ಸರ್, ಪರವಾಗಿಲ್ಲ ಸರ್, ತುಂಬ ಖುಷಿ ಆಯಿತು ಸರ್.
ಈಗ ಈ ಸಾಧನ ಸಲಕರಣೆಗಳನ್ನ ತಯಾರಿ ಮಾಡಿರ್ತಕ್ಕಂಥ ತಂಡ ಇಲ್ಲಿದೆ, ಅವರು ಅವರ ಅಭಿಪ್ರಾಯವನ್ನ ಹೇಳ್ತಾರೆ. ಏನಮ್ಮ ಅರಮಾನ ಮಾತಾಡಿ, ರೆಕಾರ್ಡ್ ಆಗ್ತಾ ಇದೆ, ಮಾತಾಡಿ. ಏನಂತ ಇಲ್ಲಿ ಏನು ಕೊಡ್ತಾ ಇದ್ದೀವಿ, ತಾಲೂಕಿಂದ ಹೇಳಿ ಕೊಡಿ ಬೇಗ.
ತುಮಕೂರು ತಾಲೂಕಲ್ಲಿ ನಾವು ಒಟ್ಟಾರೆಯಾಗಿ 40 ಮಕ್ಕಳಿಗೆ ಸಾಧನ ಸಲಕರಣೆಗಳನ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ವೀಲ್ ಚೇರ್ಸ್ ಇರ್ಬೋದು, ವಾಕರ್ಸ್ ಇರ್ಬೋದು, ಮತ್ತೆ ಟಾಯ್ಲೆಟ್ ಚೇರ್ ಇರ್ಬೋದು. ಇದನ್ನೆಲ್ಲ ನಾವು ವಿಕಲಚೇತನ ಮಕ್ಕಳಿಗೆ ಅವ್ರಿಗೆ ಒಂದು ಏನು ಅನುಗುಣವಾಗಿ ಅವ್ರಿಗೆ ಒಂದು AFO ಮತ್ತೆ ಏನು ವಾಕರ್ಸ್ ಇರ್ಬೋದು, ಗೇಟರ್ಸ್ ಇರ್ಬೋದು, ಈ ಥರದನ್ನೆಲ್ಲ ನಾವು ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅದು ಸಡನ್ ಆಗಿ ಅದನ್ನೆಲ್ಲ ಒಂದೇ ಸಲಕ್ಕೆ ನಾವು ಕೊಡ್ತಾ ಇಲ್ಲ. ಫಸ್ಟ್ ಟ್ರಯಲ್ ಮಾಡಿ ಆ ಮಕ್ಕಳಿಗೆ ಅಗತ್ಯ ಹೆಂಗಿರುತ್ತೆ, ಅದು ಮಗುಗೆ ಒಂದು ಹೊಂದಾಣಿಕೆ ಮೇಲೆ ಡಿವೈಸಸ್ಗಳನ್ನ ಕೊಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇವತ್ತು 24 ಮಕ್ಕಳಿಗೆ ನಾವು ಎಲ್ಲ ರೀತಿಯ ಡಿವೈಸಸ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. Thank you.
अभी सुदीप्ता, आप बताइए, हिंदी में बोलिए, आप P&O ये ना ऑर्थोसिस प्रोस्थेसिस के बारे में क्या फायदा है बच्चों?
जिसको डिफॉर्मिटी होता है, जैसे सीपी चाइल्ड हो गया और कोई दूसरा डिफॉर्मिटी वाला हो गया, उसको स्प्लिंट डालने से क्या होता है, जो पाँव जब टेढ़ा हो जाता है वो सीधा होके रहता है, वो मेंटेन करता है पोजीशन को और करेक्ट कर सकता है। वो उसको नहीं डालने से क्या होता है ना, वो पाँव घूम जाता है, जिसको बच्चों को चलने में दिक्कत होता है, पाँव में घाव होना शुरू होता है, वो सब नहीं होगा जब वो स्प्लिंट रेगुलरली यूज़ करेगा और वो इजीली चल पाएगा। थोड़ा सपोर्ट देके या बिना सपोर्ट में वो चल पाएगा स्प्लिंट डालने के बाद। बट वो सब प्रैक्टिस करना पड़ता है डालने के बाद।
ಜೊತೆಗೆ ವ್ಯಾಯಾಮ ಸೇವೆಗಳ ಅಗತ್ಯತೆ ಇರ್ತದೆ. ಸಾಧನ ಸಲಕರಣೆಗಳು ಕೊಟ್ಟರೆ ಅದನ್ನು ಬಳಸೋದು ಹೇಗೆ, ನಿರಂತರವಾದ ವ್ಯಾಯಾಮದ ಅವಶ್ಯಕತೆ ಏನಂತೇಳಿ ಇಲ್ಲಿ ಫಿಸಿಯೋಥೆರಪಿಸ್ಟ್ ಅವರಿದ್ದಾರೆ, ಅರುಣ್ ಅವರು, ಚೈತ್ರರವರು, ಅವ್ರು ಮಾತಾಡಬೇಕು, ಮಂಜುಳಾ ಅವರಿದ್ದಾರೆ.
ನಮಸ್ಕಾರ. ಈ ಎಲ್ಲ ಪೊಸಿಷನಲ್ ಡಿವೈಸು, ವೀಲ್ ಚೇರು, ಈ ಅಪ್ಲಯನ್ಸಸ್ ಎಲ್ಲ ಏನು ಕೊಡ್ತೀವಿ, ಬರೀ ಕೊಟ್ಟರೆ ಸಾಲದು, ಜೊತೇಲಿ ಅವ್ರ ಪೇರೆಂಟ್ಸ್ ಕೂಡ ಅವ್ರ ಎಕ್ಸಸೈಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸ್ಬೇಕು. ಅದು ಹೇಗೆ ಬಳಸ್ಬೇಕಂತ ಅವರು ತಿಳ್ಕೊಳ್ಬೇಕು. ಅದನ್ನು ಲೈಕ್ ಎಫಿಷಿಯೆಂಟಾಗಿ ಅವ್ರು ಬಳಸಬೇಕು. ಅವ್ರು ತುಂಬ ಬಳಸಿದಾಗಲೇ ಅದ್ರ ಉಪಯೋಗ ಅದ್ರ ಮಕ್ಕಳಿಗೆ ಸಿಗೋದು. ಎಲ್ಲ ವೀಲ್ ಚೇರು ಆಗಲಿ, ಎಲ್ಲ ಪೊಸಿಷನಲ್ ಡಿವೈಸು ಅದ್ರ ಬಳಕೆ ಹೇಗೆ ಅಂತ ಕೂಡ ನಾವು ಟ್ರೈನಿಂಗ್ ಎಲ್ಲ ಕೊಡ್ತೀವಿ ಇಲ್ಲಿ. ಅದನ್ನೆಲ್ಲ ಟ್ರೈನ್ ಮಾಡಿ ಲೈಕ್ ಪೇರೆಂಟ್ಸ್ ಕೂಡ ತೋರಿಸ್ತೀವಿ. ಅವರು ಒಂದ್ಸಲಿ ಮತ್ತೆ ಅವ್ರು ರಿಪೀಟ್ ಮಾಡಿಸ್ತೀವಿ. ಮಾಡಾದಮೇಲೆ ಒಂದು 3 ತಿಂಗಳಿಗೆ ಇಲ್ಲ ತಿಂಗ್ಳಿಗೆ ಒಂದ್ಸಲಿ ನಮ್ಮ ಟೀಮ್ ಕೂಡ ಅವ್ರ ಮನೆಗೆ ಹೋಗಿ ಫಾಲೋ ಅಪ್ ಮಾಡುತ್ತೆ. ಅವ್ರು ಹೇಗೆ ಯೂಸ್ ಮಾಡ್ತಿದ್ದಾರೆ, ಅವರೆಲ್ಲ ಹೇಗೆ ಇಟ್ಕೊಂಡಿದ್ದಾರೆ ಡಿವೈಸು, ಅದರಿಂದ ಮಗು ಎಷ್ಟು ಇಂಪ್ರೂವ್ ಆಗಿದೆ. ಈಗ ಇಂಪ್ರೂವ್ ಆದಮೇಲೆ ಈಗ ಸ್ಟಾರ್ಟಿಂಗಲ್ಲಿ ಪೊಸಿಷನಲ್ ಡಿವೈಸ್ ಕೊಡ್ತೀವಿ. ಅದಾದಮೇಲೆ ಆ ಮಗು ಇಂಪ್ರೂವ್ ಆಗಿದೆ ಅಂದಾಗ ನೆಕ್ಸ್ಟು ಆ ಮಗುಗೆ ನೆಕ್ಸ್ಟ್ ವಾಕರ್ ಬೇಕಾಗುತ್ತೆ. ಆ ಥರ ಎಲ್ಲ ರೆಗ್ಯುಲರ್ ಎಕ್ಸಸೈಸಸ್ ಪ್ಲಸ್ ಈ ಟ್ರೈನಿಂಗ್ ಎಲ್ಲನೂ ನಮ್ಮ ಮೊಬಿಲಿಟಿ ಇಂಡಿಯಾ ಸಂಸ್ಥೆಯಿಂದ ನಾವು ರೆಗ್ಯುಲರಾಗಿ ಕೊಡ್ತೀವಿ.
ಈ ದಿನ ಮೊಬಿಲಿಟಿ ಇಂಡಿಯಾ ಸಂಸ್ಥೆ ಹಾಗೂ ಮಾನಸಧಾರ ವಿಶೇಷ ಶಾಲೆ, ಮಾನಸ ವಿಶೇಷ ಶಾಲೆ ಇವರ ಸಹಯೋಗದೊಂದಿಗೆ ತುಮಕೂರು ನಗರ ಪ್ರದೇಶದಲ್ಲಿರ್ತಕ್ಕಂಥ ವಿಕಲಚೇತನ ಮಕ್ಕಳಿಗೆ, ದೈಹಿಕ ವಿಕಲಚೇತನ ಮಕ್ಕಳಿಗೆ ಅಗತ್ಯ ಇರತಕ್ಕಂಥ ಸೂಕ್ತ ಸಾಧನ ಸಲಕರಣೆಗಳನ್ನು ಕೊಡುವಂಥ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥ ಮಾನಸ ಶಾಲೆಯ ಆಡಳಿತ ಮಂಡಳಿಗೆ ಮೊಬಿಲಿಟಿ ಇಂಡಿಯಾ ಸಂಸ್ಥೆ ಮೊದಲನೇದಾಗಿ ಆಭಾರಿಯಾಗಿದೆ. ಇದು ಒಬ್ಬರ ಕೆಲಸ ಅಲ್ಲ, ಸಹಭಾಗಿತ್ವದಲ್ಲಿ ಮಾಡಿದ್ರೆ ಏನಾದರೂ ಕೂಡ ಯಶಸ್ವಿಯಾಗುತ್ತೆ. ವಿಶೇಷವಾಗಿ ನಾವು ಈ ದಿನ ಅನೇಕ ರೀತಿಯ ಸಾಧನ ಸಲಕರಣೆಗಳನ್ನು, ಸುಮಾರು 5 ಲಕ್ಷಕ್ಕೂ ಹೆಚ್ಚು ಮೌಲ್ಯ ಇರ್ತಕ್ಕಂಥ ಸಲಕರಣೆಗಳನ್ನ ಮೊದಲನೇ ಹಂತದಲ್ಲಿ ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಇಡೀ ಎಲ್ಲ ವಾರ್ಡ್ಗಳ ವ್ಯಾಪ್ತಿಯಲ್ಲಿ ಮಾಡಬೇಕು ಅನ್ನೋದು ನಮ್ಮ ಆಶಯ ಆಗಿದೆ. ಇದನ್ನು ಚಾಲನೆಯನ್ನು ಕೊಟ್ಟಂಥ ನಮ್ಮ ಮಾನಸ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿರೂಪಾಕ್ಷ ಸರ್ ಅವರಿಗೆ ಹಾಗೂ ಕಾರ್ಯದರ್ಶಿಯವರಾಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರಿಗೆ ಹಾಗೂ ಎಲ್ಲ ಬೋರ್ಡ್ ಮೆಂಬರ್ ಅವರಿಗೆ ನಾನು ಮೊಬಿಲಿಟಿ ಇಂಡಿಯಾ ಸಂಸ್ಥೆಯಿಂದ ಆಭಾರಿಯಾಗಿದ್ದೇನೆ. ನಮ್ಮ ಮೊಬಿಲಿಟಿ ಇಂಡಿಯಾ ಸಂಸ್ಥೆಯ ಸಮುದಾಯ ಆಧಾರಿತ ಸಮನ್ವಯ ಅಭಿವೃದ್ಧಿ ಕಾರ್ಯಕ್ರಮ ಕಚೇರಿ ತುಮಕೂರಿನಲ್ಲಿ ಶಾಖೆ ಪ್ರಾರಂಭವಾಗಿದೆ. ಪ್ರಸ್ತುತ 4 ತಾಲೂಕುಗಳಲ್ಲಿ ನಾವು ತುಮಕೂರು ಜಿಲ್ಲೆಯಲ್ಲಿ ಬಂದಿದ್ದೇವೆ. ಪುನಶ್ಚೇತನ ಸೇವೆಗೆ ಸಂಬಂಧಪಟ್ಟ ಹಾಗೆ ನಾವು ವಿಕಲಚೇತನ ಹಿರಿಯ ನಾಗರಿಕರ ಕಲ್ಯಾಣ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ, ಎಲ್ಲ ಇಲಾಖೆಗಳ ಸಹಭಾಗಿತ್ವದಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡಬೇಕು ಅಂತ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ ಅಭಿನಂದನೆಗಳು. ವಿಶೇಷವಾಗಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು ಕೂಡ ಭಾಗವಹಿಸಿದ್ರು ಈ ಕಾರ್ಯಕ್ರಮದಲ್ಲಿ. ಹಾಗೂ ಪೋಷಕರು ಕಾಳಜಿನ ನಾವು ಮೆಚ್ಚಲೇಬೇಕಾದ್ದು. ಎಲ್ಲ ಪೋಷಕರು ಮಕ್ಕಳನ್ನ ಕರ್ಕೊಂಬಂದು ಸಾಧನ ಸಲಕರಣೆ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು.